ಊಟ ಸೇವಿಸಿದ ಐವತ್ತಕ್ಕೂ ಅಧಿಕ ವಿದ್ಯಾರ್ಥಿಗಳು ಅಸ್ವಸ್ಥ, ಐದು ವಿದ್ಯಾರ್ಥಿಗಳ ಸ್ಥಿತಿ ಗಂಭೀರ. ಯಾದಗಿರಿ ಜಿಲ್ಲೆಯ ಸುರಪುರ ಪಟ್ಟಣದ ವಡ್ಡರ ಕಾಲೋನಿ ಸರ್ಕಾರಿ ಶಾಲೆಯಲ್ಲಿ ನಡೆದ ಘಟನೆ. ವಿಶ್ವಗಂಗಾ ಎಂಬ ಏಜೆನ್ಸಿ ಶಾಲೆಗೆ ಬಿಸಿಯೂಟವನ್ನ ಸರಬರಾಜು ಮಾಡುತ್ತಿತ್ತು. ಪ್ರತಿನಿತ್ಯದಂತೆ ಇವತ್ತು ಕೂಡ ಮಧ್ಯಾಹ್ನದ ಬಿಸಿಯೂಟ ಸೇವಿಸಿರುವ ಮಕ್ಕಳು ಆಗ ಓರ್ವ ವಿದ್ಯಾರ್ಥಿನಿಯ ತಟ್ಟೆಯಲ್ಲಿ ಸತ್ತಿರುವ ಹಲ್ಲಿ ಪತ್ತೆಯಾಗಿದೆ. ಊಟ ಸೇವಿಸಿದ ಮಕ್ಕಳಲ್ಲಿ ವಾಂತಿ ಭೇದಿ ಕಾಣಿಸಿಕೊಂಡಿದೆ. ಇದರಿಂದಾಗಿ ಶಾಲೆಯ ಸುಮಾರು ಐವತ್ತಕ್ಕೂ ಅಧಿಕ ಮಕ್ಕಳು ಅಸ್ವಸ್ಥಗೊಂಡಿದ್ದಾರೆ. ಅಸ್ವಸ್ಥಗೊಂಡ ಮಕ್ಕಳನ್ನ ತಿಮ್ಮಾಪುರ ಪಿಎಚ್ಸಿಯಲ್ಲಿ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗುತ್ತಿದೆ. ಗಂಭೀರ ಸ್ಥಿತಿಯಲ್ಲಿರುವ ಮಕ್ಕಳನ್ನ ಸುರಪುರ ತಾಲೂಕು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇನ್ನು ಘಟನೆ ತಿಳಿತಾ ಇದ್ದಂತೆ ಆಸ್ಪತ್ರೆಗೆ ಅಧಿಕಾರಿಗಳ ದೌಡು, ಮಕ್ಕಳ ಆರೋಗ್ಯ ವಿಚಾರಣೆ, ಬಿಇಒ ಯಲ್ಲಪ್ಪ ಕಾಡೂರು, ಟಿಎಚ್ಒ ರಾಜ ವೆಂಕಟರಾಮಪ್ಪ ನಾಯಕ, ಅಕ್ಷರ ದಾಸೋಹ ಅಧಿಕಾರಿಗಳ ಭೇಟಿ ವಿಚಾರಣೆ, ಶಾಲೆಯಲ್ಲಿನ ಆಹಾರ ಗುಣಮಟ್ಟ ಮತ್ತು ಏಜೆನ್ಸಿಯ ನಿರ್ಲಕ್ಷ್ಯದ ಬಗ್ಗೆ ವಿಚಾರಣೆ. ಮಕ್ಕಳ ಅಸ್ವಸ್ಥತೆಯಿಂದ ಆತಂಕಗೊಂಡ ಪೋಷಕರು ಏಜೆನ್ಸಿ ವಿರುದ್ಧ ಪೋಷಕರ ಆಕ್ರೋಶ. ಬಡ ಮಕ್ಕಳ ಜೀವದ ಜೊತೆ ಆಟವಾಡುತ್ತಿರುವ ಏಜೆನ್ಸಿ ವಿರುದ್ಧ ಕ್ರಮಕ್ಕೆ ಪೋಷಕರು ಆಗ್ರಹ. Bureau report Devaraj Hugar, Prajapower news, Yadgir.
ಸಾಲಿಗೆ ಮತ್ತೆ ಉರಾಚ ಬಿಡ್ತೀನಿ ಇವತ್ತು.
ಕಾಡ ಮಕ್ಕಳು ಇರ್ತಾವ ಸಾಲಾಗ.
ಆಡ ಆಡ ಮಕ್ಕಳ ಮೇಲೆ ಬಂದಿದ್ ಬಾರಿ ಕಟ್ಲೆ.
ಯಾರು ಹೇಳೋರಿಲ್ಲ, ಕೇಳೋರಿಲ್ಲ ಸಾಲಿಗೆ. ಹಾ, ಮಕ್ಕಳು ಬಡವ್ರ ಮಕ್ಕಳು ಕೊಲ್ಬೇಕಂತ ಮಾಡ್ರೆ ಒಂದು ಎರಡು ಇರ್ತಾವ ಮಕ್ಕಳು.
ಹಾಕ್ಬೇಕೇನ್ ಹಾಕ್ಬಾರ್ದು ಬಡ ಮಕ್ಕಳಿಗೆ?
ನಮಸ್ಕಾರ. ವಡ್ರ ಕಾಲೋನಿಯಲ್ಲಿ ಶಾಲೆಯಲ್ಲಿ ಈ ತರ ಊಟ ಮಕ್ಕಳು ಮಾಡಂತ ಊಟ ಮಾಡಲ್ಲಿ ಅಲ್ಲಿ ಬಂದೈತ್ರಿ. ಚಿಕ್ಕ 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 ಮಕ್ಕಳನ್ನ ಊಟಕ್ಕೆ ಬಿಟ್ಟಿರ್ತಾರ, ಸ್ಕೂಲಿಗಂತ ಬಿಟ್ಟಿರ್ತೀವಿ ನಾವು. ಈ ತರ ಅಲ್ಲಿ ಬಂದ್ರ ಅವ್ರು ಸ್ಕೂಲಿಗೆ ಹೋಗ್ತಿರ್ತಾರ, ದುಡಿಲಿಕ್ಕೆ ಹೋದಾರ. ಈ ತರ ಅಲ್ಲಿ ಬಂದ್ರ ಏನ್ ಮಾಡ್ಬೇಕು? ಶಾಲೆ ನೋಡ್ಗಸಿಂದ ಗನ್ಮರ್ಸಿ ಕೊಡಕ್ ಅವ್ರಿಗೆ ಆಗಲ್ವ ಅವ್ರ ಊಟಗಳನ್ನು? ಆ ಟೀಚರ್ ಕೂಡ ಇಲ್ಲ, ಯಾವ ಸರ್ ಕೂಡ ಇಲ್ಲ, ಎಲ್ಲರೂ ಬಿಟ್ಟು ಹೋಗ್ಬಿಟ್ಟಾರ. ಈ ತರ ಅಲ್ಲಿ ಬಂದದ ನೋಡಿದ ಕೂಡ ಮಕ್ಕಳು ನೋಡಿ ಎದೆ ಹೊಡೆದ್ಗಸಿಂದ ಮನೆಯವ್ರು ಎಲ್ಲ ನಾವು ಸ್ಟೂಡೆಂಟ್ಸ್ಗಳು ಎಲ್ಲಸು ಬಂದಿದಾರ. ಹಾ, ಈಗ ಒಮ್ಮೆ ಕೇಳ್ತಾ ಇದ್ವಿ, ಸರ್ ಇಲ್ಲ, ಟೀಚರ್ ಇಲ್ಲ, ಯಾರಿಲ್ಲ. ಈ ಸಾಲಿ ಈ ತರ ಕುಲ್ಲ ಬಿಟ್ಟು ಹೋಗ್ಬಿಟ್ಟಾರ ಅವರು. ಹಾ, ಒಬ್ರು ಸ್ಕೂಲ್ನಲ್ಲಿ ಒಬ್ರು ಸ್ಕೂಲ್ನಲ್ಲಿ ಯಾರು ಸರ್ಗಳಿಲ್ಲ, ಯಾರು ಹೇಳಂತ ಕೆಪಾಸಿಟಿ ಇಲ್ಲಿ ಇಲ್ಲ ಇಲ್ಲ. ಇದು ಒಡ್ರ ಕಾಲ್ವಣಿ ಬರ್ತಿರೋದು ಇದು ನೋಡ್ರಿ. ಈ ತರ ಅಲ್ಲಿ ಬಂದ್ರೆ ಏನ್ ಮಾಡ್ಬೇಕು? ಯಾರು ಕೇಳಟ್ಟು ಸೌಲಭ್ಯ ಇಲ್ಲ. ಸರ್ಕಾರ ಅಂತ ಈ ಸರ್ಕಾರ ತಗೊಂಡು ಏನ್ ಮಾಡ್ತೀಯ? ಬಿಸಾಕಿ ಸರ್ಕಾರ ಕೊಯ್ದು ಬಡೀರಿ, ನೆತ್ತಕ್ ನೆಲಿಗ್ ಬಡೀರಿ ಎಲ್ಲರೂ. ಅಮ್ಮ ಪ್ಲೇಟ್ ಹಿಡ್ಕ, ಎಲ್ಲಿ ಅದ ಅಲ್ಲಿ ಪ್ಲೇಟ್ ಹಿಡ್ಕ, ಪ್ಲೇಟ್ ಹಿಡ್ಕ, ನಿನಗೆ ಬಂದದ್ದ ಅಂತ ಹೇಳ್ತೀನಿ.
ನಾಲ್ಕೈದು ಮಂದಿ ಹುಡುಗರು ನಿಂದ್ರಸ.
ಏ ಬರ್ರಿ, ಎಲ್ಲಾರು ಬರ್ರಿ, ತಾಟ್ ಹಿಡ್ಕ ಎಲ್ಲಾರು.
ಇಂತ ಅನ್ನ ಕಳಿಸ್ತೀರ ನಮ್ಗಂತ ಅನ್ರಿ ಹುಡುಗರ. ಹಾ, ಇಂತ ಮಕ್ಕಳಿಗೆ ನಮ್ಮಂತವ್ರಿಗೆ ಇಂತ ಅನ್ನ ಕಳಿಸ್ತೀರ ನಮ್ಮ ಉಣಾಕ ಏನನ್ನ ಆಯ್ತಂದ್ರ ನಿಮ್ಗೆ ಏನ್ ಜವಾಬ್ದಾರಿ ಅಂತ ಹೇಳ್ರಿ. ಎಲ್ಲಾರು ಕಲ್ತಿಗೆ ಅನ್ರಿ ನೀವು.